ಏ ಎದ್ದೋಡ್ರಿ ಎದ್ದೋಡ್ರಿ, ಬೆಳಕಾಗೈತೆ. ಹಾಂ, <laughs> ಬಂದ್ಬಿಟ್ಟ. ರಾತ್ರಿ ಎಲ್ಲ ನಾವು ಮನೆ ಕಾಯ್ತಾ ಇದ್ದೋ. ಅಲ್ಲ, ಪೊಲೀಸ್ನವರು ಪಿ ಪಿ ಊದ್ಕೊಂಬತ್ತಾರೆ. ಪೊಲೀಸ್ನವ್ರು ಪಿ ಪಿ ಊದೋದಕ್ಕಿಂತ ಮುಂಚೆ ಕಳ್ಳ ಎಲ್ಲಿ ಬರ್ತಾನೆ ಅಂತ ನಾವು ರಾತ್ರೆಲ್ಲ ಕಾಯ್ಕೊಂಡಿದ್ದು ಬೊಗಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ಯಾಗ ಬರ್ತಾರೆ ಪೊಲೀಸ್ನವರು ಪಿ ಪಿ ಊದ್ಕೊಂಡು ಪಿ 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 ಅಂತ. ನಮ್ಮನ್ನು ಎಬ್ಬಿಸೋಕ್ಕೆ ನೀವು ಬರ್ತಾಯಿದ್ದೀರಾ ನೋಡೋ. ಬಂದರೆ ಇಳಿದು ಬಂದು ಬಾಯಾಗ ಕಚ್ಬಿಡ್ತೀನಿ. ಒಯ್ತಾರು ಮನೆ ಕಡೆ ಒಯ್ತಾಯಿರು. ನಾಯಣ್ಣ ಅಲ್ಲೇ ಇರು, ಬರಬೇಡ, ನುಗ್ಗಿ ಬರಬೇಡ, ಅಲ್ಲೇ ಇರು. ನನ್ನನ್ನು ಮಾತ್ರ ಕಚ್ಬೇಡಪ್ಪ ನೀನು. ಅಲ್ಲ, ನಿಯತ್ತಿನ ಪ್ರಾಣಿ ಅಂದರೆ ನೀನು ಕಣಪ್ಪ. ನಿನ್ನನ್ನು ನೋಡ್ತಾ ಇದ್ದರೆ ನಮಗೆ ಖುಷಿಯಾಗುತ್ತೆ. ಯಾಕೆ ಹೇಳು? ಪ್ರಪಂಚದಲ್ಲಿ ನಿಯತ್ತಿರುವಂಥ ಪ್ರಾಣಿ ಅಂದರೆ ಈ ಬೌ ನಾಯಿ. ಈ ಪ್ರಾಣಿ ಬಿಟ್ಟರೆ ಪ್ರಪಂಚದಲ್ಲಿ ಬೇರೆ ಪ್ರಾಣಿನೇ ಇಲ್ಲ. ಇದೆಲ್ಲ ಅರ್ಥ ಆಗೈತಪ್ಪ ನಮಗೆ. ಸರಿ ಸರಿ, ನೀನು ಮಾತಾಡಿದ್ದು ಸಾಕು, ಇಲ್ಲಿಂದ ಜಾಗ ಖಾಲಿ ಮಾಡು. ನಾವು ರಾತ್ರೆಲ್ಲ ಸೆಕ್ಯೂರಿಟಿ ಡ್ಯೂಟಿ ಮಾಡ್ತಾಯಿದ್ದು.